ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಇಂದು ಮಧ್ಯಾಹ್ನ ಮುಸ್ಲಿಂ 11 ಜಮಾತದ ಅಧ್ಯಕ್ಷರಾದ ಸಲೀಂ ನದಾಫ್ ಮಾನ್ಯ ತಹಶೀಲ್ದಾರ ಹುಕ್ಕೇರಿ ಅವರಿಗೆ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರರು ಪಿಡಬ್ಲ್ಯೂಡಿ ಹುಕ್ಕೇರಿ ರವರಿಗೆ ಹುಕ್ಕೇರಿ ನ್ಯಾಯಾಲಯ ಕಟ್ಟಡವು ಈಗಾಗಲೇ ಅಸ್ತಿತ್ವದಲ್ಲಿ ಸಾರ್ವಜನಿಕರಿಗೆ, ಪಕ್ಷಗಾರರಿಗೆ, ನ್ಯಾಯವಾದಿಗಳಿಗೆ, ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟು ಸ್ಥಳವಾಗಿರುತ್ತದೆ. ಹುಕ್ಕೇರಿಯಲ್ಲಿ ಈಗಿರುವ ನ್ಯಾಯಾಲಯ ಕಟ್ಟಡ ಊರಿನ ಮಧ್ಯಭಾಗದಲ್ಲಿದ್ದು ಹಾಗೂ ಈ ನ್ಯಾಯಾಲಯಕ್ಕೆ ಕಟ್ಟಡಕ್ಕೆ ಅತ್ಯಂತ ಹತ್ತಿರವಾಗಿ ತಹಶೀಲ್ದಾರ್ ಕಚೇರಿ, ನೋಂದಣಿ ಕಚೇರಿ, ತಾಲೂಕ್ ಪಂಚಾಯತ್ ಕಚೇರಿ, ಮುಖ್ಯ ಅಂಚೆ ಕಚೇರಿ, ರೆಕಾರ್ಡ್ ಆಫೀಸ್, ಕೆನರಾ ಬ್ಯಾಂಕ್, ಪಿಡಬ್ಲ್ಯೂಡಿ, ಅರಣ್ಯ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ, ಪ್ರವಾಸಿ ಮಂದಿರ, ಪೊಲೀಸ್ ಠಾಣೆ ಹಾಗೂ ಹತ್ತಿರದಲ್ಲಿ ಬಸ್ ನಿಲ್ದಾಣವು ಕೂಡ ಅನುಕೂಲಕರವಾಗಿರುತ್ತದೆ. ಹುಕ್ಕೇರಿಯಲ್ಲಿರುವ ನ್ಯಾಯಾಲಯದ ಹಳೆ ಕಟ್ಟಡವನ್ನ ತೆರವುಗೊಳಿಸಿ ಮತ್ತೆ ಅದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯದ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯ ಇರುವ ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ ಜಮಾತ್ ವತಿಯಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳನ್ನ ಆಗ್ರಹಿಸುತ್ತೇವೆ, ಕೇಳಿಕೊಳ್ಳುತ್ತೇವೆ ಅಂತ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಜೀರ್ ಮೋಮಿನ್ದಾದ, ಸಲೀಂ ಕಳಾವಂತ್, ಇರ್ಷಾದ್ ಮೊಕಾಶಿ, ಶಹಜಾನ್ ಬಡಗಾವಿ, ಯೂಸುಫ್ ಕಂಡಾಯತ್, ಕೇಸರ್ ಮೊಕಾಶಿ, ಸಲೀಂ ನದಾಫ್, ಹಾಜಿ ನಾಜೀರ್ ಮೋಮಿನ್ದಾದ, ಇರ್ಷಾದ್ ಮೊಕಾಶಿ, ಸಹಜಾನ್ ಬೆಳಗಾವಿ, ಸಲೀಂ ಕಳವಂತ್, ಅದಂ ಖಂಜದೆ, ಕೇಸರ್ ಮೊಕಾಶಿ, ಯೂಸುಫ್ ಖಂಡಾಯತ್, ನಾಸಿರ್ ನದಾಫ್, ನಾಸಿರ್ ಸುತಾರ್, ಜಾವಿದ್ ನಾಯ್ಕ್ವಾಡಿ, ಜಕೀರ್ ನದಾಫ್, ಮೀರ್ ಸಾಬ್ ನದಾಫ್, ಸಮಾಜದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Hukkeri.
Hukkeri ಮಾನ್ಯ ತಹಸೀಲ್ದಾರ್ ಅವರಿಗೆ ಮಾನ್ಯ ಹುಕ್ಕೇರಿ ನ್ಯಾಯಾಲಯ ಕಟ್ಟಡ ಈಗಾಗಲೇ ಅಸ್ತಿತ್ವದಲ್ಲಿ ಇದ್ದು, ಇದರಿಂದಾಗಿ ಹುಕ್ಕೇರಿ ತಾಲೂಕಿನ 120 ಹಳ್ಳಿಗಳು ಜನರು ಚಿಕ್ಕೋಡಿ, ಗೋಕಾಕ್, ಶಂಕೇಶ್ವರ್, ಬೆಳಗಾವಿಯಿಂದ ಬರುವ ಸಾರ್ವಜನಿಕರಿಗೆ, ಪಕ್ಷಗಾರರಿಗೆ, ನ್ಯಾಯವಾದಿಗಳಿಗೆ, ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟ ಸ್ಥಳವಾಗಿರುತ್ತದೆ. ಹುಕ್ಕೇರಿಯಲ್ಲಿ ಇದಕ್ಕಿಂತ ಅಚ್ಚುಕಟ್ಟವಾದ ಮತ್ತು ಮುಖ್ಯ ಜಾಗ ಬೇರೆ ಗಚ್ಚಿ ಗ್ರಾಮ ಗಾಯಾರಾನದಲ್ಲಿ ಯಾವುದೇ ರೀತಿಯ ವ್ಯವಸ್ಥೆ ಇರುವುದಿಲ್ಲ. ಹುಕ್ಕೇರಿಯಲ್ಲಿ ಆಗಿ ಈಗಿರುವ ನ್ಯಾಯಾಲಯ ಕಟ್ಟಡ ಊರಿನ ಮಧ್ಯಭಾಗದಲ್ಲಿದ್ದು ಹಾಗೂ ಈ ನ್ಯಾಯಾಲಯಕ್ಕೆ ಕಟ್ಟಡಕ್ಕೆ ಅತ್ಯಂತ ಹತ್ತಿರವಾಗಿ ತಹಶೀಲ್ದಾರ್ ಕಚೇರಿ, ನೋಂದಣಿ ಕಚೇರಿ, ತಾಲೂಕಾ ಪಂಚಾಯತ್ ಕಚೇರಿ, ಮುಖ್ಯ ಅಂಚೆ ಕಚೇರಿ, ರೆಕಾರ್ಡ್ ಆಫೀಸ್, ಕೆನರಾ ಬ್ಯಾಂಕ್, PWD, ಅರಣ್ಯ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ, ಪ್ರವಾಸಿ ಮಂದಿರ್, ಪೊಲೀಸ್ ಠಾಣೆ ಹಾಗೂ ಹತ್ತಿರದಲ್ಲಿ ಬಸ್ ನಿಲ್ದಾಣವೂ ಕೂಡ ಅನುಕೂಲವಾಗಿರುತ್ತದೆ. ಸದರ ನ್ಯಾಯಾಲಯದ ಸುತ್ತಮುತ್ತ ಅನೇಕ ಅಂಗಡಿ ಮುಗ್ಗಟ್ಟುಗಳು, ಹೋಟೆಲ್ಗಳು, ಜೆರಾಕ್ಸ್ ಅಂಗಡಿಗಳು, ಫೋಟೋ ಸ್ಟುಡಿಯೋ ಇತ್ಯಾದಿ ಅಂಗಡಿಗಳು ಇದ್ದು, ಇದರಿಂದಾಗಿ ಎಲ್ಲ ಜನರಿಗೆ ಸಾಕಷ್ಟು ಅನುಕೂಲವಿದೆ. ಅನೇಕ ವ್ಯಾಪಾರಸ್ಥರು ನ್ಯಾಯಾಲಯಕ್ಕೆ ಬರುವ ಕಕ್ಷಿದಾರರು ಮತ್ತು ನ್ಯಾಯವಾದಿಗಳನ್ನು ನಂಬಿಕೊಂಡು ತಮ್ಮ ದಿನನಿತ್ಯದ ವ್ಯಾಪಾರ ವಹಿವಾಟು ಮಾಡುವುದು ಇರುತ್ತದೆ. ಹುಕ್ಕೇರಿಯಲ್ಲಿರುವ ನ್ಯಾಯಾಲಯ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಮತ್ತೆ ಅದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯ ಇರುವ ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ ಜಮಾತ್ ವತಿಯಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಅಗ್ರಹಿಸುತ್ತೇವೆ, ಕೇಳಿಕೊಳ್ಳುತ್ತೇವೆ.
ताज्या बातम्यांसाठी जनशक्ती वाईस न्यूज या चॅनलला सबस्क्राईब करा, बेल आयकॉनवर क्लिक करा आणि हा व्हिडिओ सर्व सोशल मीडिया साईटवर शेअर करा.